ಸಾಯಿಬಾಬಾ ಅವರು ಭಕ್ತರ ಪ್ರತಿ ಇಚ್ಛೆಯನ್ನು ಪೂರ್ತಿ ಮಾಡುತ್ತಾರೆ. ಅವರ ಕೃಪೆಯಿಂದ ಕೇಳುವುದಕ್ಕಿಂತ ಮೊದಲೇ ಎಲ್ಲ ಇಚ್ಛೆಗಳು ಪೂರ್ತಿಗೊಳ್ಳುತ್ತದೆ. ಅವರು ಎಲ್ಲವನ್ನೂ ಕೊಡುತ್ತಾರೆ. ಸಾಯಿಬಾಬಾ ಅವರ ಒಂಬತ್ತು ಗುರುವಾರ ವ್ರತವನ್ನು ಆಚರಿಸುವುದರಿಂದ ನಮ್ಮ ಎಲ್ಲ ಇಚ್ಛೆಗಳು ಪೂರ್ತಿಗೊಳ್ಳುತ್ತದೆ, ಅದು ಯಾವುದೇ ಆಗಿರಲಿ. ಹಾಗಾದರೆ ಬನ್ನಿ, ಇವತ್ತು ನಾವು ಸಾಯಿಬಾಬಾವರ ಪೂಜೆ ವಿಧಾನವನ್ನು ಹಾಗೂ ಅದಕ್ಕೆ ಸಂಬಂಧಿಸಿದ ಕೆಲವು ಕಥೆಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ. ದುಃಖದಿಂದ ತುಂಬಿದ ಮನಸ್ಸಿಗೆ ಸಾಯಿನಾಥರು ಆಸರೆ ನೀಡುತ್ತಾರೆ. ಗುರುವಾರದ ದಿನ ಬಾಬಾ ಅವರ ದಿನವಾಗಿದೆ. ಈ ದಿನ ಯಾವುದೇ ಪೂಜೆ ಅಥವಾ ವ್ರತವನ್ನು ಮಾಡಿದರೆ ಅವರು ಸಾಯಿನಾಥರ ಕೃಪೆಗೆ ಪಾತ್ರರಾಗುತ್ತಾರೆ. ಸಾಯಿಬಾಬಾ ಅವರ ವ್ರತವನ್ನು ಯಾರು ಬೇಕಾದರೂ ಮಾಡಬಹುದು, ಚಿಕ್ಕ ಮಕ್ಕಳೂ ಕೂಡ. ಸಾಯಿಬಾಬಾ ಅವರು ಅವರ ಭಕ್ತರ ಮೇಲೆ ಯಾವುದೇ ರೀತಿ ಭೇದ ಭಾವ ಮಾಡುವುದಿಲ್ಲ. ಯಾವ ಜಾತಿ ಧರ್ಮದವರಾದರೂ ಬೇಕಾದರೂ ಮಾಡಬಹುದು. ಈ ವ್ರತವನ್ನು ಒಂಬತ್ತು ಗುರುವಾರಗಳು ಅಥವಾ ಏಳು ಗುರುವಾರಗಳು ಮಾಡಬಹುದು. ಮಹಿಳೆಯರಿಗೆ ಮಾಸಿಕ ಅಡಚಣೆಗಳು ಬಂದಾಗ ಇದನ್ನು ಅವರ ಅಣ್ಣ, ತಮ್ಮ ಅಥವಾ ಗಂಡ ಯಾರು ಬೇಕಾದರೂ ಮಾಡಬಹುದು. ಬಾಬಾ ಅವರಿಗೆ ಕುಂಕುಮ ಹಚ್ಚುವುದರಿಂದ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆ ಹಾಲು ಸಮರ್ಪಣೆ ಮಾಡುವುದರಿಂದ ವಂಶವೃದ್ಧಿಯಾಗುತ್ತದೆ. ಹಾಗೆ ಮೊಸರು ಸಮರ್ಪಣೆ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ. ಹಾಗೆ ಜೇನು ಸಮರ್ಪಣೆ ಮಾಡುವುದರಿಂದ ಜೀವನದಲ್ಲಿ ಯಾವಾಗಲೂ ಸಿಹಿ ಇರುತ್ತದೆ. ಬಾಬಾ ಅವರ ಪೂಜೆ ಮಾಡುವಾಗ ಎಡಭಾಗದಲ್ಲಿ ತುಪ್ಪ ದೀಪವನ್ನು ಹಾಗೂ ಬಲಭಾಗದಲ್ಲಿ ಎಣ್ಣೆಯ ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಯಶಸ್ಸು, ಖುಷಿ ಸದಾ ಇರುತ್ತದೆ. ಹಾಗೆ ಎಣ್ಣೆಯ ದೀಪ ಹಚ್ಚುವುದರಿಂದ ಮಂಗಲ ದೋಷ, ಶನಿ ದೋಷ, ಯಾವುದೇ ರೀತಿಯ ದೋಷಗಳಿದ್ದರೂ ದೂರವಾಗುತ್ತದೆ. ಬಾಬಾ ಅವರ ಒಂಬತ್ತು ವಾರಗಳ ವ್ರತವನ್ನು ಪೂರ್ತಿಗೊಳಿಸುವಾಗ ಕೊನೆಯ ವಾರ ಕೊನೆಯಲ್ಲಿ ವ್ರತವನ್ನು ಮುಗಿಸಬೇಕು. ಮುಗಿಸುವಾಗ ಕೊನೆಯ ಗುರುವಾರ ಐದು ಅಥವಾ ಒಂಬತ್ತು ಬಡವರಿಗೆ ಅನ್ನದಾನವನ್ನು ಮಾಡಿ ಪುಸ್ತಕವನ್ನು ಹಂಚಬೇಕು. ಕಲಿಯುಗದಲ್ಲಿ ಸಂತರ ಮೂಲಕ ಭಗವಂತನು ತನ್ನ ಮಹಿಮೆಗಳನ್ನು ತೋರಿಸಿ ಅವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾನೆ. ಇಂತಹ ವಿಭೂತಿ ಪುರುಷರಲ್ಲಿ ಶ್ರೀ ಸಾಯಿನಾಥರ ಸ್ಥಾನ ಅದ್ವಿತೀಯವಾದುದು. ಶ್ರೀ ಸಾಯಿನಾಥರು ತಮ್ಮ ಅವತಾರ ಕಾಲದಲ್ಲಿ ಕಡು ಬಡವರಿಂದ ಶ್ರೀಮಂತ ಭಕ್ತರವರೆಗೆ ಎಲ್ಲರಿಗೂ ತಮ್ಮ ಅನುಗ್ರಹ ತೋರಿಸಿ ದೀನಬಂಧು, ಕೃಪಾಸಿಂಧು ಎಂಬ ಅನ್ವರ್ಥ ನಾಮಧೇಯಗಳನ್ನು ಸಾರ್ಥಕವಾಗಿಸಿಕೊಂಡರು. ಬಾಬಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಹೇಗೆ ಭಕ್ತಾನುಗ್ರಹ ಮಾಡಿದರೋ ಅದೇ ರೀತಿಯಲ್ಲಿ ಮಹಾಸಮಾಧಿಯ ನಂತರವೂ ಬೇಡಿದವರ ಮನೋಭಿಷ್ಟಗಳನ್ನು ಪೂರೈಸುತ್ತಿದ್ದಾರೆ.
ಸಾಯಿಬಾಬಾ ಅವರಿಗೆ ಜಾತಿ, ಕುಲ, ಬಡವ, ಬಲ್ಲಿದರ ಭೇದವಿಲ್ಲ. ಯಾರು ಸದಾ ಸಾಯಿ ಎಂದು ಎಡಬಿಡದೆ ನಂಬಿ ಭಜಿಸುವರೋ ಅವರ ಎಲ್ಲ ಹೊಣೆ ಹೊರುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣನಂತೆ ಭರವಸೆ ಇತ್ತವರು ಶಿರಡಿಯ ಸಾಯಿನಾಥರು. ಶ್ರೀ ಶಿರಡಿ ಸಾಯಿನಾಥರನ್ನು ಹೇಗೆ ಭಜಿಸಿದರೂ ಅವರು ಭಕ್ತರ ಮನಸ್ಸಿನ ಬೇಡಿಕೆಗಳನ್ನು ಈಡೇರಿಸುತ್ತಾರೆ ಎಂಬುದು ನಂಬಿದ ಭಕ್ತರ ಅನುಭವವಾಗಿದೆ. ಆದರೆ ಬಾಬಾ ಅವರನ್ನು ಶ್ರದ್ಧೆಯಿಂದ ನಿಯಮಬದ್ಧವಾಗಿ ಪೂಜಿಸಿದರೆ ಶೀಘ್ರ ಫಲಗಳು ದೊರೆಯುತ್ತವೆ. ಈ ಪುಸ್ತಕದ ಉದ್ದೇಶ ಬಾಬಾ ಅವರು ತಮ್ಮ ಭಕ್ತರನ್ನು ಇಂದಿಗೂ ಹೇಗೆ ಅನುಗ್ರಹಿಸುತ್ತಿದ್ದಾರೆ ಎಂಬುದು ಸತ್ಯ. ಆದರೆ ಪವಾಡ ಸದೃಶ ಘಟನೆಗಳ ಮೂಲಕ ಇಂದಿಗೂ ಸಾಯಿಯವರ ಶಕ್ತಿ ಜಾಗೃತವಾಗಿದೆ ಎಂಬುದನ್ನು ಮನವರಿಕೆ ಮಾಡಿ ಕೊಡುವುದೇ ಆಗಿದೆ. ಗುರುವಾರ ಶ್ರೀ ಸಾಯಿನಾಥರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿದೆ. ಗುರುವೇ ಸರ್ವಸ್ವ, ಅವರೇ ನಮ್ಮನ್ನು ಎಲ್ಲ ಸಮಸ್ಯೆಗಳಿಂದ ದೂರ ಮಾಡಬಲ್ಲ ಏಕೈಕ ಶಕ್ತಿ ಎಂಬುದನ್ನು ನಾವು ಯಾವಾಗಲೂ ಮರೆಯಬಾರದು. ಒಂಬತ್ತು ಗುರುವಾರದ ಈ ವ್ರತದ ಹಿಂದಿನ ತತ್ವವಿದು. ಶ್ರೀ ಸಾಯಿಬಾಬಾ ತಮ್ಮ ಜೀವಿತಾವಧಿಯಲ್ಲಿ ಲಕ್ಷ್ಮೀಬಾಯಿ ಎಂಬ ಭಕ್ತೆಗೆ ನವವಿಧ ಭಕ್ತಿಯ ದ್ಯೋತಕವಾಗಿ ಒಂಬತ್ತು ನಾಣ್ಯಗಳನ್ನು ಅನುಗ್ರಹಿಸಿದರು. ಹೀಗೆ ಒಂಬತ್ತು ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವೆ, ಅರ್ಚನೆ, ವಂದನೆ, ದಾಸಭಾವ, ಸಖ್ಯ, ಆತ್ಮನಿವೇದನಗಳ ಸಂಕೇತವಾಗಿತ್ತು. ಇಂದಿಗೂ ಈ ಒಂಬತ್ತು ನಾಣ್ಯಗಳನ್ನು ಶಿರಡಿಯಲ್ಲಿ ನಾವು ಕಾಣಬಹುದು. ಇಂತಹ ಮಹಾನುಭಾವ ಸಂತ ತಪಸ್ವಿ ದೀನಬಂಧು ಸಾಯಿಯವರ ಪೂಜೆಯನ್ನು ಒಂಬತ್ತು ವಾರಗಳು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ನಮ್ಮ ಎಲ್ಲ ಮಾನಸಿಕ ದೈಹಿಕ ಬಾಧೆಗಳು ದೂರವಾಗುತ್ತವೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದು ಸಾವಿರಾರು ಭಕ್ತರ ಅನುಭವದ ಮಾತು, ನಂಬಿಕೆಯ ಆಚರಣೆಯಾಗಿದೆ. ಶ್ರೀ ಸಾಯಿ ನವರಾತ್ರಿ ವ್ರತವನ್ನು ಅನೇಕ ಭಕ್ತರು ಆಚರಿಸಿ ಶ್ರೀ ಸದ್ಗುರು ಸಾಯಿನಾಥರ ಕೃಪೆಗೆ ಪಾತ್ರರಾದರೆಂದು ಆಶಿಸುತ್ತಾ ಈ ಪುಸ್ತಕವನ್ನು ತಮ್ಮ ಕೈಗಳಲ್ಲಿಡುತ್ತೇವೆ. ಇದನ್ನು ಪಾಲಿಸಿ ಬಾಬಾ ಅವರ ಕೃಪೆಗೆ ಪಾತ್ರರಾಗಿ ಎಂದು ಭಕ್ತರಲ್ಲಿ ಕೋರಿ. ಒಂಬತ್ತು ವಾರಗಳ ಶ್ರೀ ಸಾಯಿ ಬಾಬಾ ವ್ರತ ಕಥೆ. ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿನಾಥರನ್ನು ಭಕ್ತಿಯಿಂದ ಸ್ಮರಿಸಿ ಈ ವ್ರತಕಥೆಯನ್ನು ಆರಂಭಿಸೋಣ.
ಅದು ಗುಜರಾತ್ ರಾಜ್ಯದ ಒಂದು ಗ್ರಾಮ. ಅಲ್ಲಿ ಮಾಧವ ಮತ್ತು ಕೋಕಿಲ ಎಂಬ ದಂಪತಿಗಳಿದ್ದರು. ಅವರಿಬ್ಬರಲ್ಲಿ ಪತಿ ಮಾಧವನಿಗೆ ಬಲು ಕೋಪಿಷ್ಟ ಸ್ವಭಾವವಿತ್ತು. ಪತ್ನಿಯೊಡನೆ ಯಾವಾಗಲೂ ಜಗಳವಾಡುತ್ತಿದ್ದನು. ಇವರ ದಾಂಪತ್ಯ ಹೀಗಾಗಿ ಹದಗೆಟ್ಟಿತ್ತು. ಅಕ್ಕಪಕ್ಕದವರು ಬುದ್ಧಿ ಹೇಳಿ ಸೋತರು. ಮಾಧವನ ಮುಂಗೋಪ ಪತ್ನಿಯ ಶಾಂತ ಸ್ವಭಾವಕ್ಕೆ ವಿರುದ್ಧವಾಗಿತ್ತು. ಆಕೆ ಸುಮ್ಮನಿದ್ದರೂ ಪತಿಯೇ ಆಗಾಗ ಜಗಳವನ್ನು ಕೆದಕಿ ಆಕೆಯಲ್ಲಿ ಏನೋ ಒಂದು ತಪ್ಪು ಹುಡುಕಿ ರಂಪ ಮಾಡಿ ನೆರೆಯರಲ್ಲಿ ಹೆಂಡತಿಗೆ ಸದಾ ಅವಮಾನ ಮಾಡುತ್ತಿದ್ದನು. ಇದರಿಂದ ನೆರೆಯವರಿಗೆ ತುಂಬಾ ಬೇಸರವಾಯಿತು. ಸಂಸಾರದ ಜಗಳದಿಂದ ವ್ಯಾಪಾರದ ಮೇಲೂ ಸಾಕಷ್ಟು ಪರಿಣಾಮವಾಗಿ ಅಪಾರ ಹಾನಿ ಸಂಭವಿಸಿತು. ಪ್ರತಿದಿನದ ಆಹಾರಕ್ಕೂ ತೊಂದರೆ ಒದಗಿತ್ತು. ಮಾಧವ ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು. ಬಂಧುಗಳೆಲ್ಲ ದೂರವಾದರು. ಮನೆಯಲ್ಲಿ ಯಾವಾಗಲೂ ಜಗಳವಾಗುತ್ತಿತ್ತು. ಅದೊಂದು ಮಧ್ಯಾಹ್ನವಾಗಿತ್ತು. ವಯಸ್ಸಾದ ವ್ಯಕ್ತಿಯೊಬ್ಬನು ಮಾಧವನ ಮನೆಯ ಮುಂದೆ ನಿಂತು, ಅಮ್ಮ, ನನಗೆ ಹಸಿವಾಗುತ್ತಿದೆ, ಏನಾದರೂ ತಿನ್ನಲು ಕೊಡಿ ಎಂದು ಬೇಡಿದರು. ಕೋಕಿಲ ಅವರಿಗೆ ಅನ್ನ ಬೇಳೆ ಸಾರು ನೀಡಿದರು. ಕೋಕಿಲ ಅವರಿಗೆ ಅನ್ನ ಬೇಳೆ ಸಾರು ನೀಡಿದರು. ಆ ವೃದ್ಧರು, ನಿಮಗೆ ಒಳ್ಳೆಯದಾಗಲಿ, ಶ್ರೀ ಸಾಯಿಬಾಬಾ ಅವರನ್ನು ಬೇಡು, ನಿನಗೆ ಏನು ಬೇಕೋ ಎಲ್ಲವನ್ನೂ ನೀಡುತ್ತಾರೆ ಎಂದು ಹೇಳಿ ಬಂದ ದಾರಿಯಲ್ಲೇ ಹೊರಟು ಹೋದರು. ಹೊರಡುವ ಮುನ್ನ ಕೋಕಿಲ ಅವರನ್ನು, ಸ್ವಾಮಿ, ನಮಗೆ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ, ಸುಖ ಶಾಂತಿಯನ್ನು ನಾನು ಕೇಳಿಕೊಂಡು ಬಂದಿಲ್ಲವೆಂದು ಕಾಣುತ್ತದೆ. ನೀವು ಹಿರಿಯರು, ಏನಾದರೂ ಪರಿಹಾರ ಉಂಟೆ ಎಂದು ಕೈ ಮುಗಿದು ಬೇಡಿದಳು. ಆಗ ಅವರು ನಸುನಕ್ಕು, ತಾಯಿ, ಯೋಚಿಸಬೇಡ, ಬಾಬಾ ನಿಮ್ಮ ಕಷ್ಟಗಳನ್ನು ಬಗೆಹರಿಸುತ್ತಾರೆಂದು ತಿಳಿಸಿ ಒಂದು ಉಪಾಯವನ್ನು ಸೂಚಿಸಿದರು. ಆ ವೃದ್ಧರು ಆಕೆಗೆ ಶ್ರೀ ಸಾಯಿನಾಥ ವ್ರತ ವಿಧಾನವನ್ನು ಉದ್ದೇಶಿಸಿದರು. ಈ ವ್ರತದ ನಿಯಮಗಳು ತುಂಬಾ ಸರಳವಾಗಿರುತ್ತವೆ, ಆದರೆ ಭಕ್ತಿ ಶ್ರದ್ಧೆ ತುಂಬಾ ಮುಖ್ಯವಾದದ್ದು. ನಂಬಿಕೆ ಇದ್ದಷ್ಟು ಫಲ ಶೀಘ್ರದಲ್ಲೇ ತಪ್ಪದೇ ದೊರೆಯುವುದು ಖಚಿತ. ವ್ರತದ ವಿಧಾನ. ಈ ವ್ರತ ಮಾಡಬಯಸುವ ಸಾಯಿ ಭಕ್ತರು ಒಂಬತ್ತು ಗುರುವಾರಗಳಂದು ರಾತ್ರಿ ಭೋಜನವನ್ನು ಬಿಡಬೇಕು. ತಮ್ಮ ಮನೆಯಲ್ಲೇ ಶ್ರೀ ಸಾಯಿನಾಥರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಸಾಧ್ಯವಾದರೆ ದೇವಾಲಯಕ್ಕೆ ಹೋಗಿ ಬಾಬಾ ಅವರ ಮೂರ್ತಿಯನ್ನು ದರ್ಶನ ಮಾಡಿಕೊಂಡು ಬಂದ ನಂತರ ಭೋಜನ ಮಾಡಬಹುದು. ಶ್ರೀ ಸಾಯಿನಾಥರನ್ನು ಭಕ್ತಿಯಿಂದ ಪೂಜಿಸಿ ಬಡವರಿಗೆ ಅನ್ನದಾನ ಮಾಡಬೇಕು.
ದಕ್ಷಿಣೆಯಾಗಿ ಹನ್ನೊಂದು ರೂಪಾಯಿಯಾಗಲಿ ಒಂಬತ್ತು ರೂಪಾಯಿಯನ್ನಾಗಲಿ ನೀಡಬೇಕು. ಈ ರೀತಿ ಒಂಬತ್ತು ಗುರುವಾರ ವ್ರತ ಪಾಲಿಸಿದರೆ ನಿಮ್ಮ ಕಷ್ಟಗಳೆಲ್ಲ ಬಾಬಾ ಅವರ ದಯೆಯಿಂದ ಮಾಯವಾಗುತ್ತದೆ ಎಂದು ಆ ಅಪರಿಚಿತ ವೃದ್ಧರು ತಿಳಿಸಿದರು. ಅವರು ಆಕೆಗೆ ಸಮಾಧಾನ ಮಾಡಿ ಆಶೀರ್ವಾದ ಮಾಡಿದರು. ಶ್ರೀಮತಿ ಕೋಕಿಲಾ ಅವರು ತುಂಬ ಶ್ರದ್ಧೆ ಭಕ್ತಿಗಳಿಂದ ಈ ಒಂಬತ್ತು ಗುರುವಾರದ ಸಾಯಿನಾಥ ವ್ರತವನ್ನು ಆಚರಿಸಿದರು. ಶ್ರೀ ಸಾಯಿನಾಥ ವ್ರತದ ಪೂಜಾ ವಿಧಾನದ ಪುಸ್ತಕಗಳನ್ನು ಐದರಿಂದ ಹನ್ನೊಂದು ಅಥವಾ ಇಪ್ಪತ್ತೊಂದು ಭಕ್ತರಿಗೆ ದಾನ ಮಾಡಬೇಕು ಎಂಬ ನಿಯಮದಂತೆ ಅವರು ಅದನ್ನು ಪಾಲಿಸಿದರು. ಈ ವ್ರತದ ವಿಧಾನದ ಬಹು ಸುಲಭವಾಗಿದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದಾಗಿದೆ. ಈ ವ್ರತದ ಒಂಬತ್ತು ವಾರದಲ್ಲಾದರೂ ಐದು ಮಂದಿ ಬಡವರಿಗೆ ಅನ್ನದಾನ ಮಾಡಿದರೆ ಬೇಗನೆ ಫಲ ದೊರೆಯುತ್ತದೆ. ಈ ವ್ರತವು ತುಂಬ ಸುಲಭ ಮತ್ತು ಪರಿಣಾಮಕಾರಿಯಾಗಿದೆ. ಶ್ರದ್ಧೆ ಭಕ್ತಿ ಇಲ್ಲಿ ಮುಖ್ಯವೇ ಹೊರತು ವೈಭವ ಆಡಂಬರಗಳಲ್ಲ. ಈ ವ್ರತವನ್ನು ಆಚರಿಸಿ ಕಳೆದುಕೊಂಡ ನೆಮ್ಮದಿ, ಹಣ, ಆರೋಗ್ಯವನ್ನು ಮತ್ತೆ ಗಳಿಸಿ ಎಂದು ಹೇಳಿ ಆ ವೃದ್ಧರು ಕಣ್ಮರೆಯಾದರು. ಈ ರೀತಿ ಕೋಕಿಲಾ ಅವರಿಗೆ ವ್ರತವಿಧಾನದ ಬಗ್ಗೆ ತಿಳಿಸಿದ ವಯೋವೃದ್ಧರು ಆಕೆಯ ಎದುರಿಗೆ ಎಲ್ಲಿಯೋ ಹೊರಟು ಹೋದರು. ಆಕೆ ತಮ್ಮ ಬಡತನ, ನಷ್ಟ, ಚಿಂತೆಗಳಿಂದ ದೂರವಾಗಲು ವ್ರತ ಮಾಡಲು ನಿರ್ಧರಿಸಿದಳು. ಇದನ್ನು ತಮ್ಮಂತೆ ಕಷ್ಟದಲ್ಲಿದ್ದ ತಮ್ಮ ಮೈದುನನಿಗೂ ತಿಳಿಸಿದರು. ಅವರು ಇದನ್ನು ಆಚರಿಸಿ ವ್ರತದ ಪುಸ್ತಕದ ಒಂಬತ್ತು ಪ್ರತಿಗಳನ್ನು ಗುಜ ಗುಜರಾತಿ ಭಾಷೆಯಲ್ಲಿ ಮುದ್ರಿಸಿ ತಮ್ಮ ಸಹೋದ್ಯೋಗಿಗಳಿಗೆ ಹಂಚಿದರು. ಅನೇಕರು ಇದರ ಪ್ರಯೋಜನಗಳನ್ನು ಪಡೆದರು. ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಲಾಭ, ಹೀಗೆ ಎಲ್ಲರಿಗೂ ಒಳ್ಳೆಯ ಫಲಗಳೇ ಕಾಣಿಸಿದವು. ಕೋಕಿಲ ತಮಗೆ ತಿಳಿದ ನಂಬಿಕೆಯುಳ್ಳ ಹಲವು ಬಂಧು ಮಿತ್ರರಿಗೆ ಈ ವ್ರತದ ಮಹತ್ವವನ್ನು ತಿಳಿಸಿದರು. ಶ್ರೀ ಸಾಯಿನಾಥರನ್ನು ನಂಬಿ ಕೆಟ್ಟವರಿಲ್ಲ, ಆದರೆ ಅವರೇ ನಮ್ಮನ್ನು ಭಕ್ತರನ್ನಾಗಿ ಕರ್ಮಾನುಸಾರ ಆಯ್ಕೆ ಮಾಡುತ್ತಾರೆ. ಏ ಸಾಯಿನಾಥ, ಭಕ್ತ ಬಂಧು, ನನ್ನ ಜವಾಬ್ದಾರಿ ನಿನ್ನದು ಎಂದು ನಂಬಿ ಸ್ಮರಣೆ ಮಾಡಿದರೆ ಸಾಕು, ಬಾಬಾ ಕೂಡಲೇ ನಮ್ಮ ನೆರವಿಗೆ ಬರುತ್ತಾರೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಸಾಯಿನಾಥರ ಆಶೀರ್ವಾದದಿಂದ ಬಲುಬೇಗ ಕಷ್ಟಗಳನ್ನು ಪರಿಹರಿಸಿಕೊಂಡ ಸಾವಿರಾರು ಭಕ್ತರ ಅನುಭವವೇ ಇದಕ್ಕೆ ಸಾಕ್ಷಿಯಾಗಿದೆ.
ಮಂಡಿ ನೋವು ಮಾಯವಾದ ಸಾಯಿ ಕೃಪೆ. ಬಳ್ಳಾರಿ ಹತ್ತಿರದ ಗ್ರಾಮವೊಂದರಲ್ಲಿ ರಾಜಸ್ಥಾನದಿಂದ ಬಂದು ನೆಲೆಸಿದ ಸಿಹಿ ಅಂಗಡಿ ವರ್ತಕರ ಅನುಭವವಿದು. ಇದು ನಡೆದದ್ದು ಕಳೆದ ಅಕ್ಟೋಬರ್ ತಿಂಗಳಿನಲ್ಲಿ. ಅವರು ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಸಿಹಿ ಅಂಗಡಿ ವ್ಯಾಪಾರ ನಡೆಸಿಕೊಂಡು ಬಂದಿದ್ದರು. ಮಕ್ಕಳನ್ನು ಸಾಧ್ಯವಾದಷ್ಟು ವಿದ್ಯಾವಂತರನ್ನಾಗಿ ಮಾಡಿದರು. ಇದ್ದಕ್ಕಿದ್ದಂತೆ ಎರಡು ವರ್ಷದ ಹಿಂದೆ ಅವರಿಗೆ ಅಸಾಧ್ಯವಾದ ಮಂಡಿ ನೋವು ಕಾಣಿಸಿಕೊಂಡಿತ್ತು. ಎಲ್ಲ ಬಗೆಯ ವೈದ್ಯೋಪಚಾರಗಳು ನಡೆದವು, ಆದರೆ ಯಾವ ಫಲವೂ ಕಾಣಲಿಲ್ಲ. ವೈದ್ಯರು ಕಾಲಿನ ಆಪರೇಷನ್ ಒಂದೇ ಮಾರ್ಗವೆಂದು ಸೂಚಿಸಿದರು. ಆಗ ಅವರು ತಮ್ಮ ಆದಾಯ ಕಡಿಮೆಯಾದ ಕಾರಣ ರಾಜಸ್ಥಾನಕ್ಕೆ ವಾಪಸ್ಸಾಗುವುದೇ ಒಳ್ಳೆಯದು ಎಂದು ತೀರ್ಮಾನಕ್ಕೆ ಬಂದರು. ಆದರೆ ಅವರಿಗೆ ಸಾಯಿಬಾಬಾ ಅವರಲ್ಲಿ ನಂಬಿಕೆ ಇತ್ತು. ಕೊನೆಯ ಪ್ರಯತ್ನವಾಗಿ ಅವರು ಶ್ರೀ ಸಾಯಿನಾಥರನ್ನು ಒಂದೇ ಮನದಿಂದ ಪ್ರಾರ್ಥನೆ ಮಾಡಿದರು. ಅವರ ಸ್ನೇಹಿತರೊಬ್ಬರು ಒಂಬತ್ತು ಗುರುವಾರ ವ್ರತದ ಬಗ್ಗೆ ಅವರಿಗೆ ತಿಳಿಸಿದರು. ಆ ವರ್ತಕನು ದೇವಾಲಯಕ್ಕೂ ತಲುಪಲು ಸಾಧ್ಯವಾಗದ ಹಾಗೆ ಮಂಡಿ ನೋವು ಬಾಧಿಸುತ್ತಿತ್ತು. ಸ್ನೇಹಿತರ ನೆರವಿನಿಂದ ಸಾಯಿ ಮಂದಿರ ತಲುಪಿದರು. ಮೆಟ್ಟಿಲು ಹತ್ತಲು ಅವರಿಗೆ ದುಸ್ತರವಾಗಿತ್ತು. ಛಲ ಬಿಡದೆ ದೇವಾಲಯ ಸೇರಿ ಸಾಯಿನಾಥರನ್ನು ಮಗುವಿನ ಹಾಗೆ ಬೇಡಿದರು. ತಾವು ಮೆಟ್ಟಿಲು ಹತ್ತಲು ಸಾಧ್ಯವಾದರೆ ಒಂಬತ್ತು ಗುರುವಾರ ಸಾಯಿ ವ್ರತವನ್ನು ಆಚರಿಸುವುದಾಗಿ ಹರಕೆ ಹೊತ್ತರು. ಆಗ ಆಶ್ಚರ್ಯಕರವಾಗಿ ಅವರ ಮಂಡಿ ನೋವು ಮಾಯವಾಗಿ ಅವರು ಸಾಮಾನ್ಯರಂತೆ ಓಡಾಡಲು ಸಾಧ್ಯವಾಗಿ ಶಿರಡಿ ಮತ್ತು ತಮ್ಮ ಊರಿಗೂ ಹೋಗಿ ಬಂದರು. ಒಂಬತ್ತು ಗುರುವಾರ ಶ್ರೀ ಸಾಯಿನಾಥರನ್ನು ಪೂಜಿಸಿ ಪುಸ್ತಕ ದಾನ ಮಾಡಿ ನೆಮ್ಮದಿಯ ಜೀವನ ಸಾಗಿಸಿದರು. ಸಾಯಿ ಕೃಪೆ ಏಳವನನ್ನು ನಡೆಯುವ ಹಾಗೆ ಮಾಡುತ್ತದೆ. ಶ್ರೀ ಗುರುಗಳಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅರೆ ತಲೆನೋವಿಗೆ ಸಾಯಿ ಔಷಧ. ಮಂಗಳೂರಿನ ಸದಾನಂದ್ ಪೈರವರು ಹದಿನೈದು ವರ್ಷಗಳಿಂದ ಅರೆ ತಲೆನೋವಿನಿಂದ ಬಳಲಿ ಬೇಸತ್ತು ಹೋಗಿದ್ದರು. ಪುಣೆಯ ಅವರ ಬಂಧುವೊಬ್ಬರ ಸಲಹೆಯಂತೆ ಒಂಬತ್ತು ಗುರುವಾರ ಶ್ರೀ ಸಾಯಿನಾಥ ವ್ರತವನ್ನು ಶ್ರದ್ಧೆ ಭಕ್ತಿಗಳಿಂದ ಆಚರಿಸಿದರು. ಅವರ ಅರೆ ತಲೆನೋವು ಹದಿನೈದು ದಿನಗಳಲ್ಲಿ ಮಾಯವಾಗಿ ಶಿರಡಿಗೆ ತೆರಳಿ ಶ್ರೀ ಬಾಬಾ ಅವರಿಗೆ ಪೂಜೆ ಸಲ್ಲಿಸಿ ಬಂದರು. ಮತ್ತೊಂದು ಕತೆ, ವಿದ್ಯಾರ್ಥಿನಿಯೊಬ್ಬಳ ಅನುಭವ.
ಭಾವನಾ ಎಂಬ ಹುಡುಗಿ ಪ್ರತಿ ಪರೀಕ್ಷೆಯಲ್ಲೂ ನಾಪಾಸಾಗುತ್ತಿದ್ದರು. ಅಧ್ಯಾಪಕರು ಮಾನವೀಯತೆಯಿಂದ ಪಾಸು ಮಾಡುತ್ತಾ ಒಂಬತ್ತನೇ ತರಗತಿಯವರೆಗೆ ಬಂದಳು. ಹತ್ತನೇ ತರಗತಿಯಲ್ಲಿ ಆಕೆಗೆ ತಾನು ಇನ್ನು ಮುಂದೆ ಪಾಸಾಗಲು ಸಾಧ್ಯವೇ ಇಲ್ಲ ಎನಿಸಿತು. ಅಧ್ಯಾಪಕರು ಕೈಚೆಲ್ಲಿ ಕೂತರು. ತನಗೆ ಓದಿದ್ದು ಏನೂ ನೆನಪಿನಲ್ಲಿ ಉಳಿಯುತ್ತಿರಲಿಲ್ಲ ಎಂಬುದು ಆಕೆಯ ಅನುಭವವಾಗಿತ್ತು. ಪರೀಕ್ಷೆಗೆ ಹೋದ ಕೂಡಲೇ ಎಲ್ಲವೂ ಮರೆತು ಮಂಕಾಗಿ ಹೋಗುತ್ತಿದ್ದಳು. ಆ ಬಾಲಕಿಯ ಸ್ನೇಹಿತೆಯ ತಾಯಿ ಒಂಬತ್ತು ಗುರುವಾರದ ಸಾಯಿ ವ್ರತದ ಬಗ್ಗೆ ತಿಳಿಸಿದಾಗ ಕೂಡಲೇ ಅದನ್ನು ನಂಬಿ ಮಾಡಲು ಸೂಚಿಸಿದರು. ಆ ಬಾಲಕಿ ಅದನ್ನು ಭಕ್ತಿ ಶ್ರದ್ಧೆಯಿಂದ ಒಂಬತ್ತು ಗುರುವಾರದ ಶ್ರೀ ಸಾಯಿನಾಥ ವ್ರತವನ್ನು ಆಚರಿಸಿದಳು. ಎರಡನೇ ವಾರದಲ್ಲಿ ಆಕೆಗೆ ಮನಸ್ಸಿನಲ್ಲಿ ನಂಬಿಕೆ ಬಲವಾಗಿ ಅಭ್ಯಾಸ ಮಾಡಿದ ವಿಷಯಗಳು ನೆನಪಿನಲ್ಲಿ ನಿಲ್ಲಲು ಮೊದಲಾಯಿತು. ಅಧ್ಯಾಪಕರಿಗೆ ಆಶ್ಚರ್ಯವಾಗಿತ್ತು. ಯಾರು ಆಕೆಯನ್ನು ಗೇಲಿ ಮಾಡುತ್ತಿದ್ದರೋ ಅವರೇ ಹೊಗಳಲಾರಂಭಿಸಿದರು. ಆಕೆಯ ನೆನಪಿನ ಶಕ್ತಿ ಆರು ತಿಂಗಳಲ್ಲಿ ಸುಧಾರಿಸಿ ಹತ್ತನೇ ತರಗತಿ ಪಬ್ಲಿಕ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ಗಳಿಸಿದರು. ಎಲ್ಲರಿಗೂ ಆಶ್ಚರ್ಯವನ್ನು ತಂದಿತು. ಮತ್ತೊಂದು ಕತೆ, ಕಣ್ಣು ನೋವಿಗೆ ಪರಿಹಾರ. ಗೋವಾದ ಬಳಿ ಡಾಂಬೋಲಿಯಂ ಬಂದರಿನ ಹತ್ತಿರ ಬಡ ದಂಪತಿಗಳು ಮೀನು ಹಿಡಿದು ಜೀವನ ಸಾಗಿಸುತ್ತಿದ್ದರು. ಒಮ್ಮೆ ಪತಿಗೆ ಕಣ್ಣು ಬೇನೆ ತಲೆದೂರಿ ಕೆಲಸ ಮಾಡಲು ಸಾಧ್ಯವಾಗಲಿಲ್ಲ. ಆಗ ವಾಸ್ಕೋದಿಂದ ಬಂದ ಹಡಗಿನಲ್ಲಿ ಮುದುಕರೊಬ್ಬರು ಇಳಿದು ಬಂದು ಪೋರ್ಚುಗೀಸ್ ಭಾಷೆಯಲ್ಲಿ ಅವರ ಬಳಿ ಮಾತನಾಡಿ ಒಂಬತ್ತು ವಾರ ಸಾಯಿಬಾಬಾ ಅವರನ್ನು ಪೂಜಿಸಲು ಹೇಳಿ ಮರಾಠಿ ಲಿಪಿಯ ಪುಸ್ತಕವೊಂದನ್ನು ನೀಡಿದರು. ಅವರು ಅದನ್ನು ಮರಾಠಿ ಬಲ್ಲವರಿಂದ ಓದಿಸಿ ತಿಳಿದು ಒಂಬತ್ತು ವಾರ ಬಾಬಾ ಅವರ ಪೂಜೆ ಮಾಡಿದರು. ನಂತರ ಸಂಪೂರ್ಣವಾಗಿ ಕಣ್ಣು ಬೇನೆಯಿಂದ ಗುಣಮುಖರಾದರು. ಮತ್ತೊಂದು ಕತೆ, ಉದ್ಯೋಗ ಲಾಭ. ಬೆಂಗಳೂರಿನ ನಾಗೇಂದ್ರ ಎಂಬ ಯುವಕನಿಗೆ ಎಂ ಟೆಕ್ ಪಾಸ್ ಆಗಿದ್ದರೂ ಸೂಕ್ತ ಉದ್ಯೋಗ ದೊರೆಯದೆ ಚಿಂತೆಗೀಡಾದರು. ಆಗ ತಾಯಿಯ ಸಲಹೆಯಂತೆ ಒಂಬತ್ತು ಗುರುವಾರ ಶ್ರೀ ಬಾಬಾ ವ್ರತವನ್ನು ಆಚರಿಸಿದರು. ಒಂದೇ ವಾರದಲ್ಲಿ ಅವರು ಎಂದೋ ಪ್ರಯತ್ನ ಪಟ್ಟಿದ್ದ ಉದ್ಯೋಗ ಅವರಿಗೆ ದೊರೆಯಿತು. ಇಂದಿಗೂ ಅವರು ಬಾಬಾ ಅವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿಕೊಂಡು ಬಂದಿದ್ದಾರೆ. ಮತ್ತೊಂದು ಕತೆ, ನ್ಯಾಯಾಲಯದ ವಿವಾದ ಪರಿಹಾರ. ಮೈಸೂರಿನಲ್ಲಿನ ಶ್ರೀಮಂತ ಕುಟುಂಬದ ಸಹೋದರರಿಬ್ಬರು ತಮ್ಮ ತಂದೆಯ ಆಸ್ತಿಯ ಹಂಚಿಕೆಯ ವಿಷಯದಲ್ಲಿ ನ್ಯಾಯಾಲಯದ ಕಟ್ಟೆ ಹತ್ತಿದರು. ಮೂರು ವರ್ಷ ಕೇಸ್ ನಡೆದರೂ ಫಲ ಕಾಣಲಿಲ್ಲ.
ಆಗ ಸಾಯಿ ಭಕ್ತರಾದ ಗೆಳೆಯರೊಬ್ಬರು, ನೀವು ಒಂಬತ್ತು ವಾರ ಶ್ರೀ ಸಾಯಿನಾಥ ವ್ರತವನ್ನು ಮಾಡಿದರೆ ಎಲ್ಲವೂ ಬೇಗ ಇತ್ಯರ್ಥವಾಗುತ್ತದೆ ಎಂಬ ಭರವಸೆ ಇತ್ತರು. ಇಬ್ಬರು ಸಹೋದರರಲ್ಲಿ ಅಣ್ಣನಿಗೆ ಬಾಬಾ ಮಹಿಮೆ ತಿಳಿದಿತ್ತು. ಅವರು ಅದನ್ನು ಭಕ್ತಿಯಿಂದ ಆಚರಿಸಿದರು. ಆರನೇ ವಾರದ ಹಿಯರಿಂಗ್ನಲ್ಲಿ ಅವರಿಬ್ಬರಿಗೂ ನ್ಯಾಯ ದೊರೆಯಿತು. ಅವರಿಬ್ಬರೂ ಒಟ್ಟಿಗೆ ಶಿರಡಿಗೆ ತೆರಳಿ ಬಾಬಾ ದರ್ಶನ ಪಡೆದು ಬಂದರು. ಮತ್ತೊಂದು ಕತೆ. ಬಡ್ತಿ ದೊರೆಯಿತು. ಹಾಸನದ ರಂಗನಾಥ ಎಂಬ ಅಧ್ಯಾಪಕರಿಗೆ ಅವರಿಗೆ ಸಿಗಬೇಕಿದ್ದ ಬಡ್ತಿ ಹತ್ತು ವರ್ಷ ಕಾದರೂ ಸಿಗಲಿಲ್ಲ. ಅವರ ಪತ್ನಿಗೆ ಬಾಬಾ ಅವರ ಮಹಿಮೆ ತಿಳಿದಿತ್ತು. ಆಕೆ ಒಂಬತ್ತು ಗುರುವಾರ ಶ್ರೀ ಸಾಯಿನಾಥ ವ್ರತವನ್ನು ಆಚರಿಸಿದರು. ಏಳನೇ ಗುರುವಾರ ಬಾಕಿ ಹಣದ ಸಮೇತ ಅವರಿಗೆ ಪ್ರಿನ್ಸಿಪಾಲ್ ಆಗಿ ಬಡ್ತಿ ದೊರೆಯಿತು. ಅವರು ಕೂಡಲೇ ಶಿರಡಿಗೆ ಹೋಗಿ ದರ್ಶನ ಪಡೆದರು. ಇಂಥ ಹಲವಾರು ಪವಾಡ ಸದೃಶ ಘಟನೆಗಳು ನಡೆದಿದೆ, ನಡೆಯುತ್ತಿವೆ. ಶ್ರೀ ಸಾಯಿಬಾಬಾ ವ್ರತ ನಿಯಮಗಳು. ಈ ವ್ರತವನ್ನು ಯಾವ ವಯಸ್ಸಿನ ಸ್ತ್ರೀ ಪುರುಷರಾಗಲಿ ಆಚರಿಸಬಹುದು. ವ್ರತಾಚರಣೆ ಮಾಡುವವರಿಗೆ ಜಾತಿ ಮತ ಭೇದಗಳಿಲ್ಲ. ಭಕ್ತಿ ಶ್ರದ್ಧೆಗನುಗುಣವಾಗಿ ಈ ವ್ರತಕ್ಕೆ ಅಪಾರ ಫಲಗಳಿವೆ. ಈ ವ್ರತವನ್ನು ಯಾವುದೇ ಗುರುವಾರ ಪ್ರಾರಂಭಿಸಬಹುದು. ಭಕ್ತರು ತಮ್ಮ ಮನಸ್ಸಿನಲ್ಲಿರುವ ಬೇಡಿಕೆಗಳನ್ನು ಶ್ರೀ ಸಾಯಿ ಗುರುಗಳಲ್ಲಿ ಏಕಾಗ್ರ ಮನದಿಂದ ನಿವೇದಿಸಿಕೊಳ್ಳಬೇಕು. ಆಗ ಗುರುಕೃಪೆ ತಪ್ಪದೇ ದೊರೆಯುತ್ತದೆ. ಈ ವ್ರತವನ್ನು ಬೆಳಗ್ಗೆ ಅಥವಾ ಸಂಜೆ ಆಚರಿಸಬಹುದು. ಶುದ್ಧವಾದ ಪೀಠದಲ್ಲಿ ಹಳದಿ ಬಣ್ಣದ ವಸ್ತ್ರವನ್ನು ಹಾಸಿ ಬಾಬಾ ಅವರ ಭಾವಚಿತ್ರವನ್ನಿಡಬೇಕು. ಆ ಭಾವಚಿತ್ರಕ್ಕೆ ಯಥಾಶಕ್ತಿ ಹೂವು, ಧೂಪಾರತಿ, ಶ್ರೀಗಂಧ, ಅರಿಶಿನ, ಕುಂಕುಮಗಳಿಂದ ಅಲಂಕರಿಸಬೇಕು. ಶ್ರೀ ಸಾಯಿ ಬಾಬಾ ಅವರನ್ನು ಭಕ್ತಿಯಿಂದ ನೂರ ಎಂಟು ನಾಮಾರ್ಚನೆಯಿಂದ ಅರ್ಚನೆ ಮಾಡಬೇಕು. ಈ ವ್ರತಾಚರಣೆಯ ವೇಳೆಯಲ್ಲಿ ಒಂದು ಹೊತ್ತು ಆಹಾರ ಸ್ವೀಕರಿಸಬೇಕು. ಅಶಕ್ತರು ಹಣ್ಣುಗಳನ್ನು ಸೇವಿಸಬಹುದು. ಈ ಪೂಜಾ ವ್ರತವನ್ನು ಯಾವ ಊರಿನಲ್ಲಿದ್ದರೂ ಆಚರಿಸಬಹುದು. ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಬಹುದು. ಇಲ್ಲವೇ ಶ್ರೀ ಸಾಯಿನಾಥರ ಭಾವಚಿತ್ರಕ್ಕೆ ಅವರನ್ನು ಧ್ಯಾನಿಸಿ ಪೂಜಿಸಬಹುದು. ವ್ರತಕಾಲದಲ್ಲಿ ಸ್ತ್ರೀಯರಿಗೆ ಅಡಚಣೆಯಾದರೆ ಪುರುಷರು ಅವರ ಪರವಾಗಿ ಪೂಜೆ ಸಲ್ಲಿಸಬಹುದು.